ಎಲ್ಲರಿಗೂ ನಮಸ್ಕಾರ. ನಮ್ಮ ದಾವಣಗೆರೆ ಜಿಲ್ಲೆಯ ಇತಿಹಾಸ ಪ್ರಸಿದ್ಧವಾದಂತಹ ಸಂತೆಬೆನ್ನೂರು ಗ್ರಾಮಕ್ಕೆ ಇಂದು ನಮ್ಮ ದಾವಣಗೆರೆ ತಂಜಿಮುಲ್ ಮುಸ್ಲಿಮೀನ್ ಫಂಡ್ ಅಸೋಸಿಯೇಷನ್ನ ಅಧ್ಯಕ್ಷರಾದಂತಹ ಜನಾಬ್ ದಾದು ಸೇಠ್ ರವರ ನೇತೃತ್ವದಲ್ಲಿ ದಾವಣಗೆರೆ ಮಹಾನಗರ ಪಾಲಿಕೆಯ ಸದಸ್ಯರಾದಂತಹ ಕೆ ಚಮನ್ ಸಾಬ್ ರವರ ಸಮ್ಮುಖದಲ್ಲಿ ನಮ್ಮ ದಾವಣಗೆರೆ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಜನಪ್ರಿಯ ಅಭ್ಯರ್ಥಿಯಾದಂತಹ ಕಾಂಗ್ರೆಸ್ ಪಕ್ಷದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ರವರ ಪರವಾಗಿ ಮತಯಾಚನೆ ಮಾಡಲು ಈ ಒಂದು ಗ್ರಾಮಕ್ಕೆ ನಾವೆಲ್ಲರೂ ಬಂದಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಈ ಸಂತೆಬೆನ್ನೂರು ಗ್ರಾಮದ ಹಿರಿಯರು, ಗಣ್ಯಾತಿ ಗಣ್ಯ ವ್ಯಕ್ತಿಗಳು, ಅಣ್ಣ ತಮ್ಮಂದಿರು, ಬಂಧು ಬಳಗದವರು, ಸನ್ಮಾನ್ಯ ಎಂ ಸಿದ್ದಪ್ಪನವರು ಎಲ್ಲರೂ ಇಲ್ಲಿ ಆಗಮಿಸಿದ್ದಾರೆ. ತಮಗೆಲ್ಲರಿಗೂ ತಂಜಿಮುಲ್ ಮುಸ್ಲಿಮೀನ್ ಫಂಡ್ ಅಸೋಸಿಯೇಷನ್ ಪರವಾಗಿ ಹೃತ್ಪೂರ್ವಕವಾದ ಒಂದು ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ಚುನಾವಣಾ ಪ್ರಚಾರ ಎಲ್ಲರಿಗೂ ಗೊತ್ತಿರುವ ಹಾಗೆ ಬರುವ 7ನೇ ತಾರೀಕು ಮಂಗಳವಾರ ದಿವಸ ಲೋಕಸಭಾ ಚುನಾವಣೆ ಮತದಾನ ಪ್ರಕ್ರಿಯೆ ಪ್ರಾರಂಭವಾಗಲಿದೆ. ಇಂದು ಭಾರತ ದೇಶದಲ್ಲಿ ನಡೆಯುತ್ತಿರುವಂತಹ ಎಲ್ಲ ಆಗುಹೋಗುಗಳ ಬಗ್ಗೆ ಎಲ್ಲರಿಗೂ ಮನವರಿಕೆ ಇದೆ. ಎಲ್ಲ ಘಟನೆಗಳ ಬಗ್ಗೆ ಎಲ್ಲರಿಗೂ ತಿಳಿದೇ ಇದೆ. ನಾವು ಒಂದು ಉತ್ತಮವಾದ ಅಭ್ಯರ್ಥಿಯನ್ನು ಗೆಲ್ಲಿಸಿ ಕಳಿಸಿಕೊಡಬೇಕಾದ ಒಂದು ಅವಶ್ಯಕತೆ ಇದೆ. ಈ ಹಿಂದೆ ಇದ್ದಂತಹ ಸಂಸದರು ಏನೆಲ್ಲ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ ಅದು ಎಲ್ಲರಿಗೂ ಗೊತ್ತಿರುವ ವಿಷಯ. ಆದರೆ ನಮ್ಮ ದಾವಣಗೆರೆ ಜಿಲ್ಲೆಯ ಕೊಡುಗೆ ದಾನಿಗಳೇ ಎಂದು ಹೆಸರುವಾಸಿಯಾದಂತಹ ಶಾಮನೂರು ಶಿವಶಂಕರಪ್ಪನವರು ಹಾಗೂ ಎಸ್ ಎಸ್ ಮಲ್ಲಿಕಾರ್ಜುನರವರ ನೇತೃತ್ವದಲ್ಲಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನರವರು ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿದಿದ್ದಾರೆ. ತಮ್ಮಲ್ಲಿ ವಿನಂತಿ, ತಾವೆಲ್ಲರೂ ಮತದಾನದ ದಿನ ಹಬ್ಬದ ದಿನವನ್ನಾಗಿ ಆಚರಿಸಿ ಪ್ರತಿಯೊಬ್ಬರು ಮನೆ ಮನೆಗೆ ತೆರಳಿ ಅವರಿಗೆ ಕರೆದುಕೊಂಡು ಬಂದು 100% ಮತದಾನ ಮಾಡುವ ಅವಶ್ಯಕತೆ ಬಹಳವಾಗಿದೆ. ಕಾರಣ, ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಮಧ್ಯಭಾಗದಲ್ಲಿರುವ ದಾವಣಗೆರೆ ಜಿಲ್ಲೆ ಅತ್ಯಂತ ಹೆಸರುವಾಸಿಯಾಗಿದೆ. ಇನ್ನು ಅಭಿವೃದ್ಧಿ ಕೆಲಸಗಳು ಬಹಳಷ್ಟು ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಒಂದು ಉತ್ತಮ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಕಳಿಸಲು ಎಲ್ಲರ ಸಹಕಾರ ಅಗತ್ಯ ಇದೆ. ಆ ಉದ್ದೇಶದಿಂದಲೇ ನಮ್ಮ ಅಧ್ಯಕ್ಷರಾದಂತಹ ದಾದು ಶೆಟ್ಟರವರು ತಮ್ಮ ಪದಾಧಿಕಾರಿಗಳ ಜೊತೆಯಲ್ಲಿ, ಬೆಂಬಲಿಗರ ಜೊತೆಯಲ್ಲಿ ಈಗ ಗ್ರಾಮಕ್ಕೆ ಆಗಮಿಸಿದ್ದಾರೆ. ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ, ಮುಂದಿನ ಅಭಿವೃದ್ಧಿಗಾಗಿ ಯಾವುದೇ ಜಾತಿ, ಮತ, ಧರ್ಮ ಈ ಒಡೆಯದ ಪಕ್ಷ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಮತದಾನ ಮಾಡಬೇಕಾಗಿದೆ. ಈಗಾಗಲೇ ತಮಗೆ ತಿಳಿದಿರುವಂತೆ ಬಿಜೆಪಿ ಪಕ್ಷವು ಸುಮಾರು 70 ವರ್ಷಗಳ ಕಾಲ ಕೂಡಿಟ್ಟ ಆಸ್ತಿಯನ್ನು ಖಾಸಗಿಯವರಿಗೆ, ಅಂದರೆ ಅದಾನಿ ಮತ್ತು ಅಂಬಾನಿಯವರಿಗೆ ಮಾರಾಟ ಮಾಡುತ್ತಿದ್ದಾರೆ. ತಾವೆಲ್ಲರೂ ಈ ನಮ್ಮ ಕರ್ನಾಟಕ ಸರ್ಕಾರ ಘೋಷಿಸಿರುವ ಪಂಚ ಯೋಜನೆಯ ಲಾಭ ಪ್ರತಿಯೊಬ್ಬರೂ ತೆಗೆದುಕೊಳ್ಳುತ್ತಾ ಇದ್ದೀರಿ. ಬಿಜೆಪಿ ಪಕ್ಷರು, ನಾವು ಬಿಜೆಪಿ ಪಕ್ಷದವರು, ನಾವು ಈ ಯಾವುದೇ ಗ್ಯಾರಂಟಿಯನ್ನು ತೆಗೆದುಕೊಳ್ಳುವಂತ ಯಾರು ಹೇಳ್ತಾ ಇಲ್ಲ. ಗೃಹಲಕ್ಷ್ಮಿ ಭಾಗ್ಯ ತಗೋತಿದ್ದಾರೆ, ಅನ್ನ ಭಾಗ್ಯ ತಗೋತಿದ್ದಾರೆ, ಸಾರಿಗೆ ಉಚಿತ ಬಸ್ ಸಾರಿಗೆಯ ವ್ಯವಸ್ಥೆ ಪಡೆದುಕೊಳ್ಳುತ್ತಿದ್ದಾರೆ. ಆದರೂ ಮಾತಾಡೋದನ್ನು ಮಾತ್ರ ನಿಲ್ಲಿಸಿಲ್ಲ. ಅವರು ಅರಿವಾಗ್ಬೇಕು ಅವ್ರಿಗೆ. ಈ ಎಷ್ಟೆಲ್ಲ ಲಾಭವನ್ನು ಕೇವಲ ನಮ್ಮ ಭಾರತ ದೇಶದಲ್ಲಿ ಮೊಟ್ಟ ಮೊದಲಿಗೆ ಕರ್ನಾಟಕ ರಾಜ್ಯ ಮಾತ್ರ ಈ 5 ಗ್ಯಾರಂಟಿಗಳನ್ನು ನೀಡಿ ಆ ವಾಗ್ದಾನದ ಪ್ರಕಾರ ಆ ಎಲ್ಲಾ ಗ್ಯಾರಂಟಿಗಳನ್ನು ಪೂರೈಸಿದೆ. ಅಲ್ಲಿ ಯಾರಿಗೂ ಪಕ್ಷ ಭೇದ ಮರೆತು, ಜಾತಿ ಮತ ಭೇದ ಮರೆತು ಎಲ್ಲರಿಗೂ ಎಲ್ಲ ಯೋಜನೆಗಳನ್ನು ನೀಡುತ್ತಿದೆ. ಇಂಥ ಯೋಜನೆಗಳನ್ನು ಪಡೆದುಕೊಂಡು ಅಂತಹ ಪಕ್ಷಕ್ಕೆ ನಾವು ಮತ ನೀಡದಿದ್ದರೆ ಅದು ದುರಾಭಾಗದಂತೆ ಆಗುತ್ತದೆ. ಇಂಥ ನಮ್ಮ ಭಾರತ ದೇಶದಲ್ಲಿ GDP ಎಲ್ಲಿಗೆ ಹೋಗಿದೆ ನಿಮಗೆ ಎಲ್ಲರಿಗೂ ಗೊತ್ತಿದೆ. ನಮ್ಮ ರೂಪಾಯಿ ಮೌಲ್ಯ ಶ್ರೀಲಂಕಾ, ಬಾಂಗ್ಲಾದೇಶಕ್ಕಿಂತ ಕಡಿಮೆಯಾಗಿ ಕುಳಿತು ಬಿಟ್ಟಿದೆ. ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ. ಯಾಕಂದ್ರೆ ಚುಕ್ಕಾಣಿ ಹಿಡಿದಿರುವವರು ಅಭಿವೃದ್ಧಿಗೆ ಮಾತಾಡ್ತಾ ಇಲ್ಲ. ಕೇವಲ ಒಬ್ಬರನ್ನು ದ್ವೇಷಿಸುತ್ತಾ ಇನ್ನೊಬ್ಬರನ್ನು ದ್ವೇಷಿಸುತ್ತಾ ಅದರಲ್ಲೇ ಕಾಲ ಕಳೆಯುತ್ತಿದ್ದಾರೆ. ತಾವೆಲ್ಲರೂ ದಯಮಾಡಿ ನಿಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಎಲ್ಲರೂ ಮಂಗಳವಾರ ದಿವಸ ಬೆಳಿಗ್ಗೆ ಮನೆ ಮನೆಗೆ ತೆರಳಿ ಅವರಿಗೆ ಕರೆದುಕೊಂಡು ಬಂದು ಮತದಾನ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ಬೇಡಿಕೊಳ್ಳುತ್ತೇವೆ. ಧನ್ಯವಾದಗಳು. ಈಗ ನಮ್ಮ ದಾವಣಗೆರೆ ಮಹಾನಗರ ಪಾಲಿಕೆ ಸದಸ್ಯರಾದಂತಹ ಸನ್ಮಾನ್ಯ ಕೆ ಚಮನ್ ಸಾಬ್ರವರು ಸಭೆಯನ್ನು ಉದ್ದೇಶಿಸಿ ನಮ್ಮ ಈ ಸಂತೆಬೆನ್ನೂರು ಗ್ರಾಮದ ಮುಖಂಡರು, ಹಿರಿಯರು ಆದಂತಹ ಸನ್ಮಾನ್ಯ ಶ್ರೀ ಎಂ ಸಿದ್ದಪ್ಪನವರು ಮಾತನಾಡಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನನ್ನ ಗ್ರಾಮಕ್ಕೆ ಆಗಮಿಸಿರುವ ದಾವಣಗೆರೆ ನಗರದ ಎಲ್ಲ ಹಿರಿಯರಿಗೆ, ಗೆಳೆಯರಿಗೆ, ನನ್ನ ಗ್ರಾಮದ ಗೆಳೆಯರಿಗೆ ನನ್ನ ಅನಂತ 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 ನಮಸ್ಕಾರಗಳು. ಇದು ಪ್ರಭಾ ಮಲ್ಲಿಕಾರ್ಜುನ್ ಅಥವಾ ಬಿಜೆಪಿಯ ಗಾಯತ್ರಿ ಸಿದ್ದೇಶ್ವರವರ ಮಧ್ಯೆ ನಡೆಯುತ್ತಿರುವಂಥ ಚುನಾವಣೆ ಅಲ್ಲ.
ಅಖಂಡ ಭಾರತದ ಸಂವಿಧಾನವನ್ನ ರಕ್ಷಣೆ ಮಾಡಬೇಕಾಗಿರುವಂತಹ ಚುನಾವಣೆ, ಭಾರತದ ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡಬೇಕಾಗಿರುವಂತಹ ಚುನಾವಣೆ. ನಮ್ಮ ಹಿರಿಯರು ಹೇಳಿದರು, 60 ವರ್ಷ ಕಾಂಗ್ರೆಸ್ ಈ ದೇಶದಲ್ಲಿ ಏನು ಸಾಧನೆ ಮಾಡಿದೆ ಅವೆಲ್ಲವನ್ನು ಕೂಡ ಅವರಿಗೆ ಬೇಕಾದಂಥವರಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಜೊತೆಗೆ ಮೋದಿ ಹೇಳ್ತಾರೆ, ನನಗೆ ಮನಸ್ಸಿಗೆ ಬಹಳ ನೋವಾಗುತ್ತೆ, ಕಾಂಗ್ರೆಸ್ನವರು ಭ್ರಷ್ಟಾಚಾರಿಗಳು ಅಂತ ದುಡ್ಡು ಹೊಡಿತಾರೆ. ರಾಹುಲ್ ಗಾಂಧಿ ಕುಟುಂಬದವರು, ಸೋನಿಯಾ ಗಾಂಧಿ ಕುಟುಂಬದವರು ದುಡ್ಡು ಹೊಡಿತಾರೆ, ಲಂಚ ಇಸ್ಕೊಂತಾರೆ ಅಂತ ಹೇಳ್ತಾ ಇದ್ದಾರೆ. ದಯಮಾಡಿ ನೀವು ಜ್ಞಾಪಕ ಮಾಡ್ಕೊಳ್ಳಿ, ಸ್ವಾತಂತ್ರ್ಯಕ್ಕಿಂತ ಮುಂಚೆ, ಸ್ವಾತಂತ್ರ್ಯದ ನಂತರ ನೆಹರೂರವರಿಗೆ ಬಟ್ಟೆ ಇಂಗ್ಲೆಂಡಿಂದ ಇಸ್ತ್ರಿಯಾಗಿ ಬರ್ತಾ ಇತ್ತು. ನಿಮಗೆ ನೆನಪಿರ್ಬೋದು, ನೆನಪಿದೆಯಲ್ಲ? ನೆಹರೂರವರ ಬಟ್ಟೆ ಇಂಗ್ಲೆಂಡ್ನಲ್ಲಿ ಇಸ್ತ್ರಿಯಾಗಿ ವಿಮಾನದಲ್ಲಿ ಭಾರತಕ್ಕೆ ಅವರು ಬಟ್ಟೆ ಇಸ್ತ್ರಿ ಬರ್ತಾ ಇತ್ತು. ಈ ಪ್ರಪಂಚದ 5ನೇ ಶ್ರೀಮಂತರು ಜವಾಹರ್ಲಾಲ್ ನೆಹರೂರವರು, ಅವ್ರ ಮಗಳು ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ. ಇವ್ರದ್ದು ಸಾವಿರಾರು ಕೋಟಿ ಆಸ್ತಿ ಇತ್ತು. 5ನೇ ಶ್ರೀಮಂತರು, ಪ್ರಪಂಚದ 5ನೇ ಶ್ರೀಮಂತರು. ಅಂಥ ಆಸ್ತಿ ಏನಾಯಿತು? ಇವತ್ತು ದೆಹಲಿಯಲ್ಲಿ ಸರ್ಕಾರ ಕೊಟ್ಟಿರೋ ಬಂಗ್ಲೆಯಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ವಾಸ ಇರೋದು. ಅವರಿಗೆ ಇರಲಿಕ್ಕೆ ಒಂದು ಸ್ವಂತ ಮನೆ ಇಲ್ಲ. ಪ್ರಪಂಚದ 5ನೇ ಶ್ರೀಮಂತ ನೆಹರೂರವರ ಆಸ್ತಿ ಏನಾಯಿತು? ಈ ದೇಶದ ಬಡವರಿಗಾಗಿ, ಈ ದೇಶದ ಅಲ್ಪಸಂಖ್ಯಾತರಿಗಾಗಿ, ಈ ದೇಶದ ದೀನದಲಿತರಿಗಾಗಿ 1969ರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣ ಮಾಡಿದಂಥ ಸಂದರ್ಭದಲ್ಲಿ ಈ ಬಡವರಿಗೆ ದಾನ ಮಾಡಿದರು, ಈ ದೇಶಕ್ಕೆ ದಾನ ಮಾಡಿದರು. ಅಂಥ ತ್ಯಾಗ ಮಾಡಿದಂಥ, ತಮ್ಮ ದೇಹವನ್ನೇ ಈ ದೇಶಕ್ಕೆ ತ್ಯಾಗ ಮಾಡಿದಂಥ ರಾಹುಲ್ ಗಾಂಧಿಯವರ ದೇಹವನ್ನೇ ದೇಹ ಛಿದ್ರ ಛಿದ್ರ ಆಯಿತು. ಅಂಥ ಕುಟುಂಬದ ಬಗ್ಗೆ, ಸಾರಿ, ರಾಜೀವ್ ಗಾಂಧಿ ಅವರ ಬಗ್ಗೆ, ಅಂಥ ಕುಟುಂಬದ ಬಗ್ಗೆ ಮೋದಿ ಹೇಳ್ತಾರೆ. ಯಾರಿವ್ರು ಮೋದಿ? ತನ್ನ ಸ್ವಂತ ಹೆಂಡತಿನ ಸಾಕಕ್ಕಾಗಲಿಕ್ಕೆ ಎಲ್ಲೋ ನಡೋ ದಾರಿಯಲ್ಲಿ ಬಿಟ್ಟು ಬಂದಂತ.
ಒಬ್ಬ ಟೀ ಮಾರ್ತಿದ್ದಂಥ ವ್ಯಕ್ತಿ ಈ ದೇಶದ ಶ್ರೀಮಂತ ಕುಟುಂಬದವರಿಗೆ ಲಂಚದ ವಿಚಾರದಲ್ಲಿ ಟೀಕೆ ಮಾಡ್ತಾರೆ. ಇದಕ್ಕಿಂತಲೂ ಅಪಹಾಸ್ಯ ಬೇರೆ ಇದೆಯಾ? ಇವತ್ತು ನಾವು ಅದನ್ನು ತಿಳ್ಕೋಬೇಕಾಗಿದೆ. ಇವ್ರದ್ದು ಏನಿದೆ ಅಜೆಂಡಾ? ದೇಶದ ಅಭಿವೃದ್ಧಿ ಬಗ್ಗೆ ಇವರ ಅಜೆಂಡಾ ಇಲ್ಲ. ಇವರ ಅಜೆಂಡಾ ಒಂದೇ, Hindu Hindu Hindu, Muslim Muslim Muslim. ಇವರ ಅಜೆಂಡಾ ಹಿಂದೂಗಳೆಲ್ಲ ಒಂದಾಗಿ ಕಾಂಗ್ರೆಸ್ ಮುಸ್ಲಿಮರ ಪಕ್ಷ ಅಂತ, ಕಾಂಗ್ರೆಸ್ ಮುಸಲ್ಮಾನರ ಪಕ್ಷ. ಹಿಂದೂಗಳು ಉಳಿಬೇಕು ಅಂದರೆ, ಹಿಂದೂಗಳು ರಕ್ಷಣೆ ಆಗಬೇಕು ಅಂದರೆ BJPಗೆ ಓಟ್ ಕೊಡ್ರಿ ಅಂತ ಹೇಳ್ತಾರೆ. ನಂಬ್ತೀರ ನೀವು? ಯಾತಕ್ಕಾಗಿ? ಅಭಿವೃದ್ಧಿ ಇಲ್ಲ. ಈ ದೇಶವನ್ನ ಅರಾಜಕತೆ ಹತ್ರ. ಈತನಿಗೆ ಆರ್ಥಿಕ ತಜ್ಞ ಅಲ್ಲ, ಆರ್ಥಿಕ ವಿಚಾರ ಮೋದಿಗೆ ಗೊತ್ತಿಲ್ಲ, ವಿದ್ಯೆ ಇಲ್ಲ. ಎಲ್ಲೋ ಟೀ ಮಾರ್ಕೊಂಡು ಯಾವುದೋ ಫ್ಯಾಷನ್ ಶೋ ಮಾಡಿ ಗುಜರಾತ್ನಲ್ಲಿ ಯಾವುದೋ ಒಂದು ಮುಸ್ಲಿಮರ ಹತ್ಯಾಕಾಂಡ ಮಾಡಿದ ತಕ್ಷಣ ಮಹಾನಾಯಕ ಆಗ್ಬಿಟ್ಟೆ ಅವನು. ರೈಲಿನಲ್ಲಿ ಸಾವಿರಾರು ಜನ ಮುಸಲ್ಮಾನರನ್ನ ಸುಟ್ಟು ಹಾಕಿದ್ನಲ್ಲ ಘಟನೆ, ಹತ್ಯೆ, ಎಂಥ ಹತ್ಯಾಕಾಂಡೆ ಅಂತಾರೆ ಅದಕ್ಕೆ? ಗೋಧ್ರಾ ಹತ್ಯಾಕಾಂಡೆ. ಆ ಹತ್ಯಾಕಾಂಡೆ ಆದ ತಕ್ಷಣ ಭಾರಿ ದೊಡ್ಡ ಲೀಡರ್ ಆಗ್ಬಿಟ್ಟ. ಈ ಇಡೀ ಭಾರತೀಯರೆಲ್ಲ ತಿಳ್ಕೊಂಬಿಟ್ರು, ಇಲ್ಲ ಇವನು ಮುಸ್ಲಿಂ ವಿರೋಧಿ ಇದ್ದಾನೆ, ಇವನನ್ನ ನಾವು ಈ ದೇಶದ ಪ್ರಧಾನಿ ಮಾಡಿದರೆ ಕರ್ನಾಟಕದಲ್ಲಿರೋ, ಭಾರತದಲ್ಲಿರೋ, ಎಲ್ಲ ರಾಜ್ಯದಲ್ಲಿರೋ ಮುಸಲ್ಮಾನರನ್ನ ಹೋರಿಸ್ಬೋದು, ಅವರಿಗೆ ಕೊಡಬಾರ್ದಂಥ ಕಷ್ಟಗಳನ್ನು ಕೊಡ್ಬೋದು, ಅವ್ರಿಗೆ ಹಿಂಸೆ ಕೊಡ್ಬೋದು ಅನ್ನೋ ಒಂದು ಮನೋಭಾವದಲ್ಲಿ ಈ ಜನ ಇವತ್ತು ಅವನನ್ನು 10 ವರ್ಷ ಪ್ರಧಾನಿ ಮಾಡಿದ್ದಾರೆ. ಇನ್ನು ಮತ್ತೆ ಆತ ಪ್ರಧಾನಿ ಆದರೆ ಈ ದೇಶ ಅರಾಜಕತೆಗೆ ಹೋಗ್ತದೆ, ಈ ದೇಶ ದಿವಾಳಿ ಆಗ್ತದೆ, ಪ್ರಜಾಪ್ರಭುತ್ವವನ್ನು ಕೊಲೆ ಮಾಡ್ತಾರೆ. ನಾನು ನಿಮಗೊಂದು ಸಣ್ಣ ಉದಾಹರಣೆಯನ್ನು ಹೇಳ್ತೀನಿ. 2 ಜನ ಹುಚ್ಚರು ಬರೇ ಬೆತ್ತಲೆ ಆಗ್ಬಿಟ್ಟಿದ್ದಾರೆ. ಒಬ್ಬ ಹುಚ್ಚ ಹೇಳ್ತಾನೆ ನೀನು ಬೆತ್ತಲೆ, ಅವನನ್ನು ನೋಡಿ ಇನ್ನೊಬ್ಬ ಹುಚ್ಚ ಹೇಳ್ತಾನೆ ನೀನು ಬೆತ್ತಲೆ, ಇವ ನೀನು ಬೆತ್ತಲೆ, ಅವ ನೀನು ಬೆತ್ತಲೆ, ನೀನು ಬೆತ್ತಲೆ, ನಾನು ಬೆತ್ತಲೆ ಅನ್ನೋ ಒಂದು ಸಂದರ್ಭದಲ್ಲಿ ಒಬ್ಬ ಹಿರಿಯರು ಬಂದು ಒಂದು ಚಡ್ಡಿ ಕೊಡ್ತಾರೆ. ಆ ಚಡ್ಡಿ ಹಾಕೊಂಡಂತ ಹುಚ್ಚ ಹೇಳ್ತಾನೆ, ನಾನು ಚಡ್ಡಿ ಹಾಕೊಂಡಿದ್ದೀನಿ, ನೀನು ಬೆತ್ತಲೆ, ನೀನು ಬೆತ್ತಲೆ, ನೀನು ಬೆತ್ತಲೆ. ಸಿಟ್ಟು ಬಂದ್ಬಿಡುತ್ತೆ ಇವನಿಗೆ. ಹೋಗಿ ಅವನಿಗೆ ಹೊಡೆದು ಅವನು ಇಸ್ಕೊಂಡು ಚಡ್ಡಿ ಹಾಕ್ಕಂತಾನೆ. ಅವನು ಚಡ್ಡಿ ಹಾಕೊಂಡು ಹೇಳ್ತಾನೆ, ನೀನು ಬೆತ್ತಲೆ, ನೀನು ಬೆತ್ತಲೆ, ನನ್ನ ಚಡ್ಡಿ ಐತೆ ಅಂತೇಳಿ. ಕೊನೆಗೆ ಇಬ್ಬರು ಹುಚ್ಚರು ಒಂದು ತೀರ್ಮಾನಕ್ಕೆ ಬರ್ತಾರೆ. ಆ ಚಡ್ಡಿನ ಹರಿದು ಎರಡು ಭಾಗ ಮಾಡ್ಕೊಂತಾರೆ. ಒಬ್ಬ ಮುಂದ್ಗಡೆ ಮುಚ್ಕೊಂತಾನೆ, ಇನ್ನೊಬ್ಬ ಹಿಂದ್ಗಡೆ ಮುಚ್ಕೊಂತಾನೆ. ಮುಂದ್ಗಡೆ ಮುಚ್ಕೊಂಡಂತ ಹುಚ್ಚ ಹೇಳ್ತಾನೆ, ನೀನು ಹಿಂದ್ಗಡೆ ಬೆತ್ತಲೆ. ಹಿಂದ್ಗಡೆ ಬೆತ್ತಲೆ ಮುಚ್ಕೊಂಡಂತ ಹುಚ್ಚ ಹೇಳ್ತಾನೆ, ನೀನು ಮುಂದ್ಗಡೆ ಬೆತ್ತಲೆ. ಹಿಂಗೆ ಈ 10 ವರ್ಷದಲ್ಲಿ 140 ಕೋಟಿ ಭಾರತೀಯರನ್ನ ಅರೆಬೆತ್ತಲೆ ಮಾಡಿ ಇಟ್ಟಿದ್ದಾರೆ ಈ ಮೋದಿಜಿಯವರ ಆರ್ಥಿಕ ಕಾರ್ಯಕ್ರಮ.
ಇಂಥ ದುಸ್ಥಿತಿಗೆ ತಂದು ಇಟ್ಟಿದ್ದಾರೆ. ದಯಮಾಡಿ ನಾನು ನನ್ನ ಗೆಳೆಯರಲ್ಲಿ, ಯಾಕಂದರೆ ಯಾಕಂಗೆ ಮಾಡ್ತಿದಾರೋ ನನಗೆ ಗೊತ್ತಿಲ್ಲ, BJPಗಂತೂ ಯಾರು ನಮ್ಮ ಊರಿನಲ್ಲಿ ಯಾರೂ ಹೋಗ್ತಾ ಇಲ್ರಿ, ಇರೋರು ಅವರು ಸಾಕಷ್ಟು ಅನುಭವಿಸಿ ಸುಮ್ಮನಾಗ್ಬಿಟ್ಟಿದ್ದಾರೆ. ಇದು ಯಾವುದೋ ಇದೊಂದು ಇಂಡಿಪೆಂಡೆಂಟ್ ಅಂತೇಳಿ ನಮಗೆ ಸ್ವಲ್ಪ ತೊಂದರೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ದಯವಿಟ್ಟು ಬೇಡ. ಯಾಕಂತ ಹೇಳಿದ್ರೆ ನಾನು ಈ ಅವ್ರ ವಿಚಾರದಲ್ಲಿ ನಾನು ಏನು ಭಾಷಣ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಯಾಕಂತ ಹೇಳಿದ್ರೆ ಈಗಾಗಲೇ ಬೇರೆ ಎಲ್ಲ ಒಂದು ಕಡೆ ಭಾಷಣ ಮಾಡಿ ಏನೋ ವಿಚಾರ ಹೇಳಿ ಅದು ದೊಡ್ಡ ಮಟ್ಟಕ್ಕೋಗಿ ಭಾಳಷ್ಟು ನೋವಾಗುವಂಥ ಸಂದರ್ಭ ಬಂದಿತ್ತು. ಅದಕ್ಕೆ ಕ್ಷಮೆ ಕೂಡ ಕೇಳಿದ್ದೀನಿ. ಹಂಗಾಗಿ ಮತ್ತೆ ಮಾತಾಡಿದರೆ ಅರ್ಥ ಇರಲ್ಲ. ದಯವಿಟ್ಟು ಕಾಂಗ್ರೆಸ್ ಈ ಸರಿ ಗೆಲ್ತದೆ. ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಸ್ಥಾನಗಳನ್ನು ನಾವು ಗೆಲ್ತೀವಿ ಸಿದ್ದರಾಮಯ್ಯನವರ ಸರ್ಕಾರ. ಯಾಕಂತ ಹೇಳಿದ್ರೆ ಬಹುಶಃ ಗೊತ್ತಿದೆ, ಮುಸಲ್ಮಾನರಿಗಾಗಿಯೇ ನಾನು ಮುಖ್ಯಮಂತ್ರಿ ಆಗಿದ್ದೀನಿ ಅನ್ನೋ ಮನೋಭಾವವನ್ನು ಹೊಂದಿರೋಂಥ ಧೀಮಂತ ನಾಯಕ ಸಿದ್ದರಾಮಯ್ಯನವರು ನಮ್ಮ ಮುಖ್ಯಮಂತ್ರಿ ಆಗಿದ್ದಾರೆ. ಅಂಥ ಸಿದ್ದರಾಮಯ್ಯನವರ ನಾಯಕತ್ವವನ್ನು ನಾವು ಬೆಂಬಲಿಸಬೇಕಾಗಿದೆ, ಅವ್ರ ಕೈಯನ್ನು ಬಲಪಡಿಸಬೇಕಾಗಿದೆ. ದಯಮಾಡಿ ನನ್ನ ಗೆಳೆಯರು, ಯಾಕಂತ ಹೇಳಿದ್ರೆ ನನಗೆ ಗೊತ್ತು, ಚುನಾವಣೆ ಓಟ್ ಹಾಕೋ ತನಕ ನೀವು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಒಂಚೂರು ಮಡಕೆ ಉಸಿಳಿ ಅವಲಕ್ಕಿ ಅವು ಇವು ತಿನ್ನೋ ಸ್ವಲ್ಪ ಚಟ ಇದೆ ನಿಮಗೆ, ಅದು ಇದು ಹೋಗ್ತಿರ್ತೀರಿ. ಚುನಾವಣೆಗೆ ಮತ ಮಾತ್ರ ನಮಗೆ ಹಾಕೋದು ಅನ್ನೋದು ನನಗೆ ಗ್ಯಾರಂಟಿ ಇದೆ. ಅದರಲ್ಲೂ ಯಾಕಂತ ಹೇಳಿದರೆ ಬಹುಶಃ ಕಾಂಗ್ರೆಸ್ ಪಕ್ಷ ಇವತ್ತೇನಾದರೂ ಕರ್ನಾಟಕದಲ್ಲಿ ಜೀವಂತವಾಗಿ ಅಧಿಕಾರದಲ್ಲಿ ಇದೆ ಅನ್ನೋದಾದರೆ ಕರ್ನಾಟಕದಲ್ಲಿರೋ ಸಂಪೂರ್ಣ ಮುಸಲ್ಮಾನರ ಬೆಂಬಲ ಕಾಂಗ್ರೆಸ್ ಪಕ್ಷಕ್ಕಿದೆ, ಆಶೀರ್ವಾದ ಇದೆ. ಈ ಕಾರಣದಿಂದ ಇವತ್ತು ನಾವು ಅಧಿಕಾರದಲ್ಲಿದ್ದೀವಿ. ಹಾಗಾಗಿ ದಾವಣಗೆರೆಯ ನನ್ನ ಎಲ್ಲ ಹಿರಿಯರು ನಿಮಗೆ ವಿಚಾರಗಳನ್ನು ಹೇಳಕ್ಕೆ ಬಂದಿದ್ದಾರೆ. ಇನ್ನೂ ಭಾಳ ಜನ ಮಾತಾಡೋರಿದ್ದಾರೆ. ಯಾವುದು ನಿಮ್ಮೆಲ್ಲ ಸಮಯವನ್ನು ನಾನು ತಿನ್ನೋದಿಲ್ಲ. ಪ್ರಜಾಪ್ರಭುತ್ವ ಉಳುವು, ಕಾಂಗ್ರೆಸ್ ಪಕ್ಷದ ಉಳುವು ನಿಮ್ಮೆಲ್ಲರ ಕೈಯಲ್ಲಿದೆ. ನಾವು ದಯವಿಟ್ಟು 7ನೇ ತಾರೀಕು ಬರೀ ಈಗ ಹೇಳೋದಲ್ಲ, ಎಲ್ಲ ಬಂದು ಏನು ಈ ಕಳೆದ ಬಾರಿ ಮತದಾನ ಮಾಡಿದ್ದೀರಿ ಆ ರೀತಿ ಮತದಾನ ಮಾಡಿ ಅಂತೇಳಿ ನಮ್ಮಲ್ಲಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡುತ್ತಾ ನಮ್ಮ ಗ್ರಾಮಕ್ಕೆ ಬಂದಿರುವ ಎಲ್ಲ ಹಿರಿಯರಿಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ಒಂದು ಅಭಿನಂದನೆಗಳನ್ನು ಸಲ್ಲಿಸೋದ್ರ ಜೊತೆಗೆ ಒಂದು ಸಣ್ಣ ನನ್ನ ಪ್ರಾರ್ಥನೆ. ಈ ದಿನ 4 ಗಂಟೆಗೆ ಪೆಟ್ರೋಲ್ ಬಂಕಿನಿಂದ SS Mallikarjun ಅವರ ಒಂದು ರೋಡ್ ಶೋ ಇದೆ. ಅದರಲ್ಲೂ ಒಂದು ವಿಶೇಷ ನಿಮ್ಮಲ್ಲಿ ಪ್ರಾರ್ಥನೆ ಏನು ಅಂತ ಹೇಳಿದ್ರೆ, ಇವತ್ತು ನಮ್ಮ ಗ್ರಾಮದಲ್ಲಿ ನಮ್ಮದು ತೇರಹಬ್ಬ ಇದೆ, ದುರ್ಗಮ್ಮ ದೇವರ ಒಂದು ತೇರಹಬ್ಬ ಇದೆ. ತೇರಹಬ್ಬನೂ ಕೂಡ ಅದೇ ಟೈಮಿಗಿದೆ, ಮಲ್ಲಣ್ಣರು ಕೂಡ ಅದೇ ಟೈಮಿಗೆ ಬರ್ತಾ ಇದ್ದಾರೆ. ನಾವು ರೋಡ್ ಶೋವನ್ನು ಅವರು ಇಲ್ಲ ಮಾಡಲೇಬೇಕು ಅಂತ ಹೇಳಿದ್ಕೆ ನಾವು ಹಮ್ಮಿಕೊಂಡಿದ್ದೀವಿ. ನಾನು ಸಂಪೂರ್ಣವಾಗಿ ಮುಸ್ಲಿಂ ಗೆಳೆಯರ ಬಂದು ನೀವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಅದನ್ನು ಯಶಸ್ವಿಗೊಳಿಸ್ಬೇಕು. ಯಾಕೆಂದರೆ ಹಿಂದೂಗಳು ಸ್ವಲ್ಪ ಬರೋದು ಕಷ್ಟ ಆಗುತ್ತೆ. ಆಮೇಲೆ ಚೌಟ್ರಿಯಲ್ಲಿ ಫಂಕ್ಷನ್ ಇದೆ, ಅಲ್ಲಿಗೆ ಬರ್ತಾರೆ ಅವರು. ಈ ರೋಡ್ ಶೋಗೆ ದಯವಿಟ್ಟು ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ರೋಡ್ ಶೋವನ್ನು ಯಶಸ್ವಿಗೊಳಿಸ್ಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನನಗೆ ಮಾತಾಡೋಕೆ ಅವಕಾಶ ಕೊಟ್ಟ ನಿಮಗೆಲ್ಲರಿಗೂ ವಂದಿಸಿ ಎಲ್ಲರಿಗೂ ಒಂದು ನಮಸ್ಕಾರ.
दादू सेठ संतेबेन्नूर तंजीम कमेटी के अध्यक्ष हैं, उनकी तरफ से एक तशरीफ दो बातें करना है, बोलते हैं। अच्छा।
रहमतुल्लाहि वबरकातुहू। तंजीमुल मुस्लिमीन फंड एसोसिएशन की पूरी सारी कमेटी दावणगेरे से संतेबेन्नूर को आए हुए हैं। इनका मैं शुक्रगुजार करता हूँ कि इन्होंने आकर यहाँ प्रचार करे कांग्रेस का, कि हमें भी चाहिए कि इनका साथ दे, कांग्रेस वालों को वोट दें। और सबका शुक्रगुजार है कि शायर फरमाते हैं, मैं अकेला ही चला था जानिब मंजिल मगर, मैं अकेला ही चला था जानिब मंजिल मगर, लोग आते गए और कारवां बनता गया। कारवां इसी तरह बनता गया तो इंशाअल्लाह कामयाबी हमारी होगी, कांग्रेस की होगी। इसी तरीके से मैं बात को ख़त्म करते हुए तुम्हारा शुक्र अदा करता हूँ।
ಇವತ್ತಿನ ದಿವಸ ಸಂತೆಬೆನ್ನೂರಿಗೆ ಆಗಮಿಸಿರುವ ದಾವಣಗೆರೆಯ ತಂಜೀಮ್ ಕಮಿಟಿಯ ಅಧ್ಯಕ್ಷರಾಗಿರುವ ದಾದು ಸೇಠ್ ಸಾಹೇಬರು ಅವರು ಎಲ್ಲ ಸಮಿತಿಯವರು ಆಗಮಿಸಿದ್ದಾರೆ ಸಂತೆಬೆನ್ನೂರು ಮತಯಾಚನೆಗೋಸ್ಕರ. ನಿಜಕ್ಕೂ ಇವತ್ತಿನ ದಿವಸ ಈ ಜನ ನೋಡಿಬಿಟ್ರೆ ದಾವಣಗೆರೆ ಜಿಲ್ಲಾ ಅಂತ ಭಾಳ ಜನ ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿದ್ದಾರೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರುವ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನವರು 2 ಲಕ್ಷ ಮತ ಅಂತರಿಂದ ಗೆಲ್ತಾರೆ ಅಂತೇಳಿ ಆ ವಿಶ್ವಾಸ ನಮಗಿದೆ. ಬಂಧುಗಳೇ, ಇವತ್ತಿನ ಪರಿಸ್ಥಿತಿ ನೋಡಿಬಿಟ್ರೆ ಈ ಕಾಂಗ್ರೆಸ್ ಸರ್ಕಾರ ಸಾಧನೆಗಳು 5 ಕಾಂಗ್ರೆಸ್ ಜಾರಿಗಳು ಮಾಡಿದ್ದರಿಂದ ಜನರಿಗೆ ಅನುಕೂಲ ಆಗುತ್ತೆ. ಆದ್ದರಿಂದ ಈ ಸಾರಿಯ ಕಾಂಗ್ರೆಸ್ ಅಭ್ಯರ್ಥಿಯವರು ಗೆಲ್ತಾರೆ ಅಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.
पूरी जिम्मेदारी के साथ डलाना सोटा सब भी डालने का नाम है।
नहीं, नहीं, नहीं।